ಮಂಡ್ಯ ತಾಲೂಕಿನ ಮಾರಗೌಡನಹಳ್ಳಿ ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಿವಿಧೋದ್ದೇಶ ಮಾರಾಟ ಮಳಿಗೆ ಮತ್ತು ನೂತನ ಕಚೇರಿ ಹಾಗೂ ಗೋದಾಮು ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮ ಜರುಗಿತು. ನೂತನ ಕಟ್ಟಡ ಹಾಗೂ ಮಳಿಗೆಗಳನ್ನು ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲೆ ಉಸ್ತುವಾರಿ ಸಚಿವರಾದ ಎಲ್ ಚಲುವರಾಯಸ್ವಾಮಿ ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ ಅವರು ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ಒಕ್ಕಲಿಗ ಸಂಘದ ನಿರ್ದೇಶಕ ಅಶೋಕ್ ಜಯರಾಮ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಎಂಸಿ ಭಾಸ್ಕರ್, ಉಪಾಧ್ಯಕ್ಷ ಚಂದ್ರಮ್ಮ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಸ್ ಶಿವಕುಮಾರ್, ಮುಖಂಡರಾದ ವಸಂತ್ ಕುಮಾರ್, ಆಡಳಿತ ಮಂಡಳಿಯ ಸದಸ್ಯರುಗಳು ಹಾಜರಿದ್ದರು. Girish, N K S T V four, bureau report, Mandya.
ಒಂದು ಪ್ಯಾಕ್ಸ್ ಅಂದರೆ ಕೋಆಪರೇಟಿವ್ ಸೆಕ್ಟರ್ನಲ್ಲಿ ಬರ್ತಕ್ಕಂಥ ವಿ ಎಸ್ ಎಸ್ ಎನ್ ಸೊಸೈಟಿಯ ನೂತನ ಕಟ್ಟಡವನ್ನು, ಗೋದಾಮನ್ನು ಮತ್ತು ಮಳಿಗೆಗಳು, ಕಚೇರಿಗೆ ಮುಂದಿನ ದಿನದಲ್ಲಿ ದೊಡ್ಡ ಗ್ರಾಮ ಇರೋದ್ರಿಂದ ಡಿ ಸಿ ಬ್ಯಾಂಕಿಂದ ಬ್ಯಾಂಕ್ ಮಾಡೋಕ್ಕೂ ಅವಕಾಶಗಳಿರುತ್ತೆ. ಆ ರೀತಿ ಎಲ್ಲ ಉದ್ದೇಶವನ್ನು ಇಟ್ಕೊಂಡು ಒಂದು ಒಳ್ಳೆಯ ಕಟ್ಟಡವನ್ನು ಕಟ್ಟಿದ್ದಾರೆ. ಒಂದು ಗ್ರಾಮಾಂತರ ಪ್ರದೇಶದಲ್ಲಿ ಒಂದು ಗ್ರಾಮದಲ್ಲಿ ಇಷ್ಟೊಂದು ದೊಡ್ಡ ಪ್ರಮಾಣದ ಕಟ್ಟಡ ಕಟ್ಟಿರ್ತಕ್ಕಂಥ ಈ ಸೊಸೈಟಿಯ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿ ಮತ್ತು ಗ್ರಾಮಸ್ಥರು ಎಲ್ರಿಗೂ ನಾನು ಸರ್ಕಾರದ ಪರವಾಗಿ, ಕೋಆಪರೇಟಿವ್ ಇಲಾಖೆ ಪರವಾಗಿ, ಶಾಸಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ನಿಮ್ಗೆಲ್ರಿಗೂ ಒಳ್ಳೆಯದಾಗಲಿ. ಸೊಸೈಟಿ ಇದ್ರ ಉಪಯೋಗ ನೂರಕ್ಕೆ ನೂರಷ್ಟು ಆಗ್ತಕ್ಕಂಥದ್ದು ಸಾರ್ವಜನಿಕರು. ಇವತ್ತು ನೂರಾರು ಕೋಟಿ ನಾವೇನು ಸಾಲ ಕೊಡ್ತೀವಿ ಜೀರೋ ಬಡ್ಡಿನಲ್ಲಿ. ಇವತ್ತು ನಮ್ಮ ಸಿದ್ದರಾಮಯ್ಯನವರು ಘೋಷಣೆ ಮಾಡಿ ಐದು ಲಕ್ಷದವರೆಗೂ ಬಡ್ಡಿ ರಹಿತ ಸಾಲ ಕೊಡ್ತೀವಿ. ಈ ಸೊಸೈಟಿ ಮೂಲಕನೇ ಕೊಡೋದು. ನೀವು ಬೇರೆ ಬ್ಯಾಂಕ್ ಮೂಲಕ ಕೊಟ್ಟರೆ ನಾವು ಐದು ಪರ್ಸೆಂಟ್ ಬಡ್ಡಿನ ನಬಾರ್ಡಲ್ಲಿ ನಾವು ಸಹ ಬಡ್ಡಿಗೆ ತಂದು ನಾಲ್ಕು ಪರ್ಸೆಂಟ್ಗೆ ನಮ್ಮ ರೈತರಿಗೆ ನಾವು ಬಡ್ಡಿ ಇಲ್ದಲೇ ಕೊಡ್ತೀವಿ. ಐದು ಲಕ್ಷದವರೆಗೂ ಬಡ್ಡಿ ರಹಿತ, ಹದಿನೈದು ಲಕ್ಷದವರೆಗೂ ಮೂರು ಪರ್ಸೆಂಟ್ ಬಡ್ಡಿ. ಬಹುಶಃ ನಿಮಗೆ ಗೊತ್ತಿದೆ, ಹೊರಗಡೆ ಹೋದರೆ ಸೊ ಎಷ್ಟು ಅದರ ಒಂದು ಬಡ್ಡಿ, ಎರಡು ರೂಪಾಯಿ ಬಡ್ಡಿ ಹೆಂಗೆ ತೊಗೋಬೇಕಾಗತ್ತೆ. ಇದೆಲ್ಲ ಉಪಯೋಗ ಸೊಸೈಟಿನ ಆಡಳಿತ ಮಂಡಳಿ ಕರೆಕ್ಟಾಗಿ ಇಟ್ಕೊಂಡು ಜನ ಪರವಾದಂಥ ಕೆಲಸ ಮಾಡಿದ್ರೆ ಸಾರ್ವಜನಿಕರಿಗೆ ಅನುಕೂಲ ಆಗುತ್ತೆ. ಮಾಗನಹಳ್ಳಿ ಒಂದು ಪ್ಯಾಕ್ಸಿಂದ ಜನರಿಗೆ ಒಳ್ಳೆಯದಾಗಲಿ ಅಂತೇಳಿ ರವಿಯವರು, ನಾನು, ಸ್ಥಳೀಯ ನಮ್ಮ ವಸಂತ ಪಕ್ಷ ಆದಂಥ ಭಾಸ್ಕರ್ ಇದ್ದಾರೆ, ಉಪರಾಜ್ ಇದ್ದಾರೆ, ಎಲ್ಲರ ಈ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಗ್ರಾಮದ ಎಲ್ರಿಗೂ ನಾನು ಅಭಿನಂದಿಸ್ತೇನೆ.